ಬಂಧುಗಳೇ, ನನ್ನ ಜೊತೆಗೆ ಮುಳುಗು ತಜ್ಞರಾಗಿರುವಂತ Eshwar malpe ಅವರಿದ್ರು. ಸಾಕಷ್ಟು ವಿಚಾರವನ್ನು ಅವ್ರ ಜೊತೆಗೆ ಹಿಂದಿನ ಎಪಿಸೋಡ್ನಲ್ಲಿ ನಾನು ಚರ್ಚೆ ಮಾಡ್ತಾ ಇದ್ದೆ. ಪ್ರಮುಖವಾಗಿ ಈ ಶಿರೂರು ಗುಡ್ಡ ಕುಸಿತಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಏನೇನಾಯ್ತು ಸಾಕಷ್ಟು ವಿಚಾರವನ್ನ ಶೇರ್ ಮಾಡ್ಕೊಳ್ತಾ ಇದ್ರು. ಇನ್ನು Eshwar malpe ಅವರ ಬದುಕಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಗೊತ್ತಿರುತ್ತೆ, ಇನ್ನೊಂದಷ್ಟು ಜನರಿಗೆ ಗೊತ್ತಿರೋದಿಲ್ಲ. Eshwar malpe ಇವತ್ತು ಒಂದು ರೂಪಾಯಿ ಹಣ ತೆಗೆದುಕೊಳ್ಳದೆ ಅದೆಷ್ಟೋ ಜನರಿಗೆ ಸಹಾಯವನ್ನ ಮಾಡ್ತಿದ್ದಾರೆ, ನಿಸ್ವಾರ್ಥ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸಾಕಷ್ಟು ಮಂದಿ ನೀರಿಗೆ ಬಿದ್ದಂತವರನ್ನ ಬದುಕಿಸುವಂತ ಕೆಲಸ, ಸಾಕಷ್ಟು ಜನರ ಮೃತದೇಹವನ್ನ ಮೇಲೆ ಎತ್ತುವಂತ ಕೆಲಸ, ಇಂಥದೆಲ್ಲವನ್ನೂ ಕೂಡ ಮಾಡಿದ್ದಾರೆ. ಆದ್ರೆ ಯಾರಿಂದಲೂ ಕೂಡ ಒಂದು ರೂಪಾಯಿ ಹಣ ತೆಗೆದುಕೊಳ್ಳೋದಿಲ್ಲ, ಎಲ್ಲವೂ ಕೂಡ ಉಚಿತವಾದಂತ ಸೇವೆ. ಇದೆಲ್ಲವೂ ಒಂದು ಕಡೆಯಿಂದ ಆದ್ರೆ Eshwar malpe ಅವರು ಬೇಕಾದಷ್ಟು ಹಣ ಮಾಡಿದ್ದಾರೆ ಅಥವಾ ಒಳ್ಳೆ ಐಷಾರಾಮಿ ಜೀವನ ಸಾಗಿಸ್ತಿದ್ದಾರೆ, ಹಂಗಿಲ್ಲ. ಸಂಕಟದ ಬದುಕನ್ನ ಸಾಗಿಸ್ತಾ ಇದ್ದಾರೆ, ಸಾಕಷ್ಟು ಕಷ್ಟಪಡ್ತಾ ಇದ್ದಾರೆ. ಹೀಗಾಗಿ ಅವರ ಬದುಕಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರವನ್ನ ಅವರ ಬಳಿ ನಾನು ಮಾತಾಡಿಸ್ತಾ ಹೋಗ್ತೀನಿ. ಯಾಕಂದ್ರೆ ಅದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು, ಅವರ ಬದುಕು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ತುಂಬುತ್ತೆ. Eshwar malpe ಅವರ ಹಿಂದಿನ ಎಪಿಸೋಡ್ನಲ್ಲಿ ಸಾಕಷ್ಟು ವಿಚಾರವನ್ನ ನಾವು ಮಾತಾಡ್ತಾ ಇದ್ವಿ. ಈ ಎಪಿಸೋಡ್ನಲ್ಲಿ ನಾನು ನಿಮ್ಮ ಬದುಕಿಗೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನ ಮಾತಾಡ್ತಾ ಹೋಗ್ಬೇಕು. ನನಗೂ ಕೂಡ ಅಷ್ಟೇ, ನಿಮ್ಮ ಪರಿಚಯ ಆಗೋಕ್ಕೂ ಮುನ್ನ ನಾನೇನು ಅಂದ್ಕೊಂಡಿದ್ದೆ ಅಂದ್ರೆ Eshwar malpe ಅವರು ಬಹಳ ಶ್ರೀಮಂತರು, ಬೇಕಾದಷ್ಟು ದುಡ್ಡಿದೆ, ಯಾವುದಕ್ಕೂ ಕಷ್ಟ ಇಲ್ಲ, ಆರಾಮಾಗಿ ಜೀವನ ಸಾಗಿಸ್ತಿದ್ದಾರೆ ಅಂತ. ಆನಂತರ ಗೊತ್ತಾದಂಥ ಸಂಗತಿ ಅಂದ್ರೆ ನಿಮ್ಮ ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ, ನಿಮ್ಮ ಬದುಕಿಗೆ ಸಂಬಂಧಪಟ್ಟ ಹಾಗೆ ಎಂಥ ನೋವನ್ನ ಅನುಭವಿಸ್ತಿದ್ರೆ ಅದೆಲ್ಲವೂ ಕೂಡ ಹಂತ ಹಂತ ಗೊತ್ತಾಗೋದಕ್ಕೆ ಶುರುವಾಯಿತು. ನಾನು ಮೊದಲು ನಿಮ್ಮ ಆರಂಭದ ಬದುಕಿನಿಂದ ಶುರು ಮಾಡಿ ಒಂದಷ್ಟು ವಿಚಾರ ಬರ್ತೀನಿ. ಯಾರು Eshwar malpe, ಹುಟ್ಟಿದ್ದೆಲ್ಲಿ, ಏನ್ ಎಜುಕೇಶನ್ನು, ಮುಂಚೆ ಏನ್ ಮಾಡ್ತಾ ಇದ್ರು Eshwar malpe ಅವರು?
ಎಲ್ಲರಿಗೂ ನಮಸ್ಕಾರ. ನಮ್ಮ ಕರ್ನಾಟಕದ ಎಲ್ಲ ಜನತೆಗೆ ಎಂಟು ಕೋಟಿ ಜನ, ಹಾಗೆ ಉಳಿದ ಎಲ್ಲ ಭಾರತದ ಎಲ್ರಿಗೂ ಸಹ ನಾನು ಕೈ ಮುಗಿದು ವಂದಿಸ್ತಾ ಇದ್ದೀನಿ. ಹಾಗೆಯೇ ನನ್ನ ಬದುಕು ಒಂದು ಕಷ್ಟ ಅಂತ ಅಂತಿಲ್ಲ, ಸುಖ ಅಂತಿಲ್ಲ, ಎಲ್ಲ ಆಗಿದೆ. ಈಗ ನನಗೆ ವಯಸ್ಸು ನಲವತ್ತೊಂಬತ್ತು ವರ್ಷ ಆಗಿದೆ. ನನ್ನ ಹೆಸರು ಈಶ್ವರ್ ಅಂತ. ಅದರ ಮೇಲೆ ಮಲ್ಪೆ ಬಂದದ್ದು ಸಮಸ್ತ ಜನತೆ ಇಟ್ಟದ್ದು. Eshwar malpe ಅಂತ ಗೊತ್ತಾಗಿದ್ದೇ ಜನಗಳ ಹೆಸರು ನಾ ಮಾಡುವ ಕೆಲಸಕ್ಕೆ. ಮಲ್ಪೆ ನಿಮಗೆ ಗೊತ್ತಿದೆ, ಮಲ್ಪೆ ಅಂದರೆ ಒಂದು ಬಂದಾರಿನ ಸಮಾನ. ಬಂದಾರು ಉಂಟಲ್ಲ ಮಲ್ಪೆ, ಮೀನುಗಾರಿಕೆ ಬಂದರು ಅಲ್ಲಿರುವುದು ಮಲ್ಪೆ. ಅಲ್ಲಿ ಆ ತಡಲ ಕತ ತಡಲ ತಡಿಯಲ್ಲಿ, ಯಾಕೆಂದರೆ ಬಲರಾಮ ದೇವಸ್ಥಾನ ಉಂಟು, ಹತ್ತಿರ ಒಂದು ಕೃಷ್ಣ ಮಂದಿರ ಉಂಟು. ಆ ಬಲರಾಮ ದೇವಸ್ಥಾನ ಹಿಂದೆ ಭಾಗದಲ್ಲಿರೋದು ಒಂದು ಚಿಕ್ಕ ಮನೆ ನಮ್ಮದು, ಬೀಚಿನ ಹತ್ತಿರ ಕಡಲ ತಡಿ ಹತ್ರ. ಅಲ್ಲಿ ಚಿಕ್ಕ ಮನೆಯಲ್ಲಿ ನನ್ನ ತಂದೆ, ತಾಯಿ, ಅಕ್ಕ, ನನ್ನ ತಮ್ಮ, ನಾನು ಐದು ಜನ ಇದ್ದರು. ಅಲ್ಲಿ ವಾಸ ಮಾಡುವಾಗ ಚಿಕ್ಕಂದಿನಲ್ಲೇ ವಯಸ್ಸಲ್ಲಿ ನಾನು ಬೋಟಿಗೆ ಹೋಗ್ತಿದ್ದೆ. ನೀರಿನ ಒಂದು ಚಿಕ್ಕ, ನಿಮ್ಗೊಂದು ಒಂದು ವಯಸ್ಸು ಬಂದಾಗ ನಾವು ಒಂದು ಶಾಲೆ ಒಂದು ಎಂಟನೇ ಕ್ಲಾಸ್ ಪಾಸಾಗಿ ಫೈಲ್ ಆದಮೇಲೆ ಅಲ್ಲೇ ಇದ್ದೆ. ನನಗೆ ಚಿಕ್ಕ ವಯಸ್ಸು ಒಂದು ಆಸೆ ಇತ್ತು, ಮಿಲಿಟ್ರಿಗೆ ಹೋಗ್ಬೇಕಂತ. ಯಾಕೆಂದ್ರೆ ನಾನು ಶಾಲೆಗೆ ಹೋದಾಗ ಸಹ ನಮಗೆ ಆವಾಗೆಲ್ಲ ಗ್ರಂಥಾಲಯದಲ್ಲಿ ಓದ್ತಿದ್ದೇವೆ. ಆವಾಗ ನಾವು ಅಲ್ಲಿ ನಮ್ಮ ದೇಶಕ್ಕೆ ಏನೆಲ್ಲ ಮಾಡಿದ್ದಾರೆ ಆ ರೀತಿಯಲ್ಲಿ, ಈಗ ಒನಕೆ ಒಬ್ಬ ಒಂದು ಪಟಕ ಕತೆ ಓದ್ತೇವೆ. ಹಾಗೆ ನಮ್ಮ ಭಗವತ್ ಸಿಂಗ್, ಒಳ್ಳೊಳ್ಳೆ ಧೀರರ್ದೆಲ್ಲ. ಅದರಲ್ಲೂ ಸಹ ಶಿವಾಜಿ ಮಹಾರಾಜರು ಜಾಸ್ತಿ ನಾನು ನೋಡೋದು. ಶಿವರಾಜಿ ಶಿವಾಜಿ ಮಹಾರಾಜರು ಹೇಗೆ ಯುದ್ಧ ಮಾಡ್ತಿದ್ರು, ರಾಜ್ಯಕ್ಕೆ ರಾಜ್ಯಕ್ಕೋಸ್ಕರ ಗ್ಯಾಲರಿ ವಿದ್ಯೆ ಎಲ್ಲ ನೋಡು, ಅದೆಲ್ಲ ಜಾಸ್ತಿ. ಯಾಕೆಂದರೆ ನಮಗೆ ನಾವು ಸುಭಾಷ್ ಚಂದ್ರ ಬೋಸದು ದಂಡೆತ್ತಿ ಹೋದಾಗ, ಬೇರೆ ಎಲ್ಲಿ ಹೋದಾಗ ಆ ವಿಷಯದೆಲ್ಲ ಜಾಸ್ತಿ ನೋಡೋದು ನನಗೆ. ಆದ್ದರಿಂದ ನನಗೆ ಪಾಠ ಚಿಕ್ಕ ವಯಸ್ಸಲ್ಲಿ ನನಗೆ ದೇಶ ಸೇವೆ ಮಾಡಬೇಕಂತ ಆಸೆ ಆಯಿತು. ಆದರೆ ಕಲ್ತದ್ದು ಎಂಟನೇ ಕ್ಲಾಸು, ಹೋಗಲಿಕ್ಕೆ ಆಗಿಲ್ಲ. ಮನೆಯಲ್ಲಿ ಕಷ್ಟ, ನನ್ನ ತಂದೆ ತಾಯಿಗೆ ಸಹ ಹುಷಾರಿಲ್ಲ. ಅಕ್ಕ ಮದುವೆ ಇದಂತಾಯಿತು, ಮಾ ಅಕ್ಕನಿಗೆ ಮದುವೆ ಮಾಡಿಕೊಟ್ಟಿತ್ತು, ನಾನು ತಮ್ಮ ಇಬ್ಬರು ಇದ್ದು. ಆವಾಗ ನನಗೆ ಮದುವೆ ಅಂತ ಆಯಿತು. ಆವಾಗ ಇಪ್ಪತ್ತ್ಮೂರು ವರ್ಷ ಆಯಿತು. ಇಪ್ಪತ್ತ್ಮೂರು ವರ್ಷದಲ್ಲಿ ನನ್ನ ತಂದೆಯ ತಂಗಿ ಮಗಳನ್ನು ಮದುವೆ ಮಾಡ್ತಾರೆ,
ರಕ್ತ ಸಂಬಂಧಿ.
ರಕ್ತ ಸಂಬಂಧ ಆಯಿತು, ಮದುವೆ ಆಯಿತು. ಮದುವೆ ಆಗಿ ಈ ಇಷ್ಟರ ತನಕ ನನಗೆ ಇಪ್ಪತ್ತೈದು ವರ್ಷ ಆಯಿತು ಮದುವೆಯಾಗಿ. ಈಗ ನನಗೆ ನಲವತ್ತೊಂಬತ್ತು ವರ್ಷ. ಆ ಜರ್ನಿಯಲ್ಲಿ ಮೂರು ಮಕ್ಕಳು ಹುಟ್ಟುತ್ತಾರೆ. ಆ ಮೂರು ಮಕ್ಕಳು ದಿವ್ಯಾಂಗರಾಗ್ತಾರೆ, ವಿಶೇಷ ಚೇತನರು.
ವಿಶೇಷ ಚೇತನ ಮಕ್ಕಳು.
ಏನಂದರೆ ಫಸ್ಟು ಹುಟ್ಟಿದ ಮಗು ನಿರಂಜನ್ ಅಂತ, ಅವನು ಇಪ್ಪತ್ತ ಮೂರು ವರ್ಷಕ್ಕೆ ಮೊನ್ನೆ ತೀರು ಹೋಗಿದ್ದೇನೆ, ಹೇಳ್ತೇನೆ, ಅವನ ಹೆಸರು ನಿರಂಜನ್. ಮತ್ತೊಬ್ಬ ಕಾರ್ತಿಕ್ ಅಂತ ಹುಡ್ತಾನೆ, ಅವನಿಗೆ ಇಪ್ಪತ್ತೊಂದು ವರ್ಷ. ಮತ್ತು ಅದಾದಮೇಲೆ ಆರು ವರ್ಷದೊಂದು ಬ್ರಾಹ್ಮಿ ಅಂತ, ಒಟ್ಟಿಗೆ ಮೂರು ಜನ ಮಕ್ಕಳು.
ಓಕೆ, ಈಗ ಬ್ರಾಹ್ಮಿ ಆರು ವರ್ಷನ ಈಗ?
ಆರು ವರ್ಷ ಅವಳಿಗೆ. ಆ ಮೂರು ಜನ ಮಕ್ಕಳಲ್ಲಿ ನಮ್ಮ ಒಂದು ಜೆನೆಟಿಕ್ ಅಂದರೆ ರಿಲೇಷನ್ ಮದುವೆ ಆಗಿದ್ದರಿಂದ ನಮಗೆ ಹುಟ್ಟಿದ ಮಕ್ಕಳು ಒಂದು ವರ್ಷ ಆದಮೇಲೆ ಫೀಡ್ಸ್ ಅಂತ ಕನ್ವರ್ಷನ್ ಆ ಥರ ಆಗಿ ಮಕ್ಕಳಿಗೆ ಮೆದುಳು ಜ್ವರ ಅಂತ ಬಂದು ಅವರು ದಿವ್ಯಾಂಗರಾಗ್ತಾರೆ, ವಿಶೇಷ ಚೇತನ ಅಂತಾರೆ, ಆ ಥರ ಆಗ್ತಾರೆ. ನಮ್ಮ ಹತ್ರ ಅಷ್ಟು ಕಷ್ಟ, ಅಷ್ಟು ಮದ್ದು ಮಾಡುವ ಶಕ್ತಿ ನಮಗೆ ಇಲ್ಲ. ಈಗ ಅದರಲ್ಲಿ ಸಹ ಈಗ ಒಂದು ಮೂರು ವರ್ಷ ಆಯಿತು, ನನ್ನ ಹಿರಿ ಮಗ ಇಪ್ಪತ್ತ್ಮೂರು ವರ್ಷದ ಮಗ ತೀರಿ ಹೋದ, ಇಹಲೋಕ ತ್ಯಾಜಿತ ತೀರ್ಕೊಂಡ.
ತೀರ್ಕೊಂಡ್ರು ರೀಸೆಂಟ್ ಆಗಿ.
ಮೂರು ವರ್ಷ ಆಯಿತು ಅವನು ತೀರಿ ಹೋಗಿ. ಅದಾದಮೇಲೆ ಈಗ ಎರಡು ಮಗು ಇದೆ, ಒಬ್ಬ ಕಾರ್ತಿಕ, ಮತ್ತೊಬ್ಬಳು ನನ್ನ ಮಗಳು ಬ್ರಾಹ್ಮಿ.
ಈಗ ಇಪ್ಪ ಮತ್ತೊಂದು ಮಗು ವಿಶೇಷ ಚೇತನ ಮಗುನೇ ಈಗ.
ಇಬ್ಬರು ಸಹ ವಿಶೇಷ ಚೇತನರು.
ಈಗ ಇರೋರಿಬ್ರು ವಿಶೇಷ ಚೇತನ.
ಹೌದು, ಈಗ ಇರುವ ಇರುವ ಎರಡು ಮಕ್ಕಳು ವಿಶೇಷ ಚೇತನರು. ಆದರೆ ನನಗೆ ಆ ಕಷ್ಟ ಬಂತಂದು ನಾನು ದತ್ತಿಗಡಲಿಲ್ಲ. ನಾನು ಮದುವೆ ಆದ ಸುರುವಿಗೆ ಮಕ್ಕಳಿಗಾದರೂ ನನಗೆ ಕೆಲಸಕ್ಕೆ ಹೋಗಲಿ ಆಗಿಲ್ಲ. ಸಮಾಜ ಸೇವೆಯ ಕಡೆ ನಾನು ಒಲವು ಮೂಡಿಸಿದೆ. ಯಾಕೆಂದರೆ ನನಗೆ ಗೊತ್ತಿದ್ದು ಈಜು. ಯಾಕೆಂದರೆ ನಾನೊಬ್ಬ ಮೀನುಗಾರ. ಮೀನುಗಾರ ಆದ ಮೇಲೆ ಯಾರು ಫಿಶರ್ ಮ್ಯಾನ್ ಮೀನುಗಾರ ಆದಂದರೆ ಸ್ವಲ್ಪ ಈಜಲಿಕ್ಕೆ ಗೊತ್ತಿರ್ತದೆ. ಯಾಕೆಂದರೆ ನಮ್ಮ ಚಿಕ್ಕ ವಯಸ್ಸಲ್ಲೇ ನಾವು ಒಂದು ಹದಿ ಹದಿಮೂರು ಹದಿನಾಲ್ಕು ಹದಿನಾಲ್ಕು ಹದಿನೈದು ವಯಸ್ಸಲ್ಲಿ ನಾವು ಫಸ್ಟಿಗೆ ಕೈರಂಪಣಿ ಅಂತ ಇರ್ತೇವೆ, ಮಾಟ ಬಲೆ ಬಲೆ ಅಲ್ಲಿ ಹೋಗ್ತೇವೆ ಸಮುದ್ರದ ಹತ್ರ. ಆಮೇಲೆ ನಾವು ದೋಣಿ ದೋಣಿ ಹೋಗ್ಲಿಕ್ಕೆ ಶುರು ಮಾಡ್ತೇವೆ. ಆಮೇಲೆ ನಾವು ಬೋಟಿಗೆ ಹೋಗ್ಲಿಕ್ಕೆ ಶುರು ಮಾಡ್ತೇವೆ. ಅದೇ ಮಾಡಿದವರು ಹೆಚ್ಚಿನವರು ಫಿಶರ್ ಮ್ಯಾನ್ ಮೀನುಗಾರರು ಈಜು ಈಜು ಗೊತ್ತಿದೆ. ಆದರೆ ನಾನು ಚಿಕ್ಕ ವಯಸ್ಸಲ್ಲಿ ಈಜು ಕಲ್ತದೇನು, ನಮ್ಮ ದೇವಸ್ಥಾನದ ಬಲರಾಮ ದೇವಸ್ಥಾನ ಇದೆ, ಅಲ್ಲಿ ಕೆರೆಯಲ್ಲಿ ನಾನು ಈಜು ಕಲ್ತಿರ್ತೀನಿ. ಯಾಕೆಂದರೆ ಒಂದು ಸಲ ನಾನು ನೀರಡಿಗೆ ಹೋದವನು ಮೇಲೆ ಬರಲೇ ಇಲ್ಲ ಅಂತೆ. ನಮ್ಮ ತಂದೆ ಜುಟ್ಟು ಎಳೆದು ಮೇಲೆ ಹಾಕಿದ್ದಾರೆ. ಆವಾಗಲೇ ಗೊತ್ತಾಯಿತು ನನಗೆ ಈಜು ಕಲಿಬೇಕಂತ.
ಈಜು ಕಲಿತೆ, ಎರಡು ಕಾಯಿ ಇಟ್ಕೊಂಡು ಆಚೆ ಈಚೆ ಕಾಯಿ ಇಟ್ಕೊಂಡು ಈಜಿದೆ. ಆ ದೇವಸ್ಥಾನಕ್ಕೆ ಕಲಿತೆ. ಆಮೇಲೆ ಸಮುದ್ರದಲ್ಲಿ ಕಲೀಲಿಕ್ಕೆ ಶುರು ಮಾಡಿದೆ. ಕಲಿತು ನನ್ನ ಈಜನ್ನು ನಾನು ಸಮಸ್ತ ನಾಡಿನ ಜನತೆಗೆ ಏನಾದರೂ ಒಂದು ಆಗಬೇಕು. ಹೇಗೂ ಮಿಲಿಟ್ರಿಗೆ ಹೋಗ್ಲಿಕ್ಕೆ ಆಗಿಲ್ಲ. ಈ ಕಡೆ ನನಗೆ ಹುಟ್ಟಿದ ಮಕ್ಕಳು ನಿರಂಜನ್, ಕಾರ್ತಿಕ್ ಇಬ್ಬರು, ಆವಾಗ ಬ್ರಾಹ್ಮಿ ಈಗ ಹುಟ್ಟಿದಲ್ಲ, ಆವಾಗ ಇಬ್ಬರು ಒಂದು ವರ್ಷಕ್ಕೆ ಫಿಟ್ಸ್ ಕಾಯಿಲೆ ಶುರುವಾಗಿ ಅವರೊಂದು ಮನೆಯಲ್ಲೇ ಇದ್ದರು. ಯಾಕೆಂದರೆ ಅವ್ರಿಗೆ ಮದ್ದು ಮಾಡುವಷ್ಟು ಶಕ್ತಿ ನಮಗೆ ಇಲ್ಲ, ಕಷ್ಟ ಅಷ್ಟು. ಆದಷ್ಟು ನಾವು ಮಣಿಪಾಲದಲ್ಲಿ ಮದ್ದು ಮಾಡಿದ್ದೇವೆ, ಆಗಿಲ್ಲ. ಮಾಡ್ತಾ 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 ಇಪ್ಪತ್ತ್ಮೂರು ವರ್ಷ ಆಯಿತು. ನನ್ನ ಈಜು ಗೊತ್ತಾಗಿ ಅದು ಸಾರ್ವಜನಿಕ ಅಂದರೆ ಎಲ್ಲ ಏನಾದರೂ ಒಂದು ಯಾರಾದ್ರು ನೀರಿಗೆ ಬಿದ್ದರೆ ಒಂದು ಯಾರನ್ನಾದ್ರೂ ಬದುಕಿಸಬೇಕು, ಇಲ್ಲ ಅವರ ಮೃತದೇಹ ತೆಗೆಯುವ ಕೆಲಸವನ್ನು ನಾವು ಮಾಡಲಿಕ್ಕೆ ಶುರು ಮಾಡಿದೆ.
ಉಚಿತವಾಗಿ ಮಾಡೋಕೆ ಶುರು ಮಾಡ್ಕೊಂಡು
ಅದು ಉಚಿತವಾಗಿ. ಯಾಕೆಂದರೆ ನಾನು ಉಚಿತ ಮಾಡದಿದ್ದರೆ ಎಷ್ಟೋ ಜನಗಳು, ಎಷ್ಟೋ ಈಜುಪಟುಗಳು ನಮ್ಮ ದೇಶಕ್ಕೆ ಒಲಿಂಪಿಕ್ಸ್ ಅದಕ್ಕೆಲ್ಲ ಹೋಗ್ತಾರೆ. ಅದು ಖುಷಿಯ ವಿಚಾರ, ನನಗೆ ಸಹ ಹೆಮ್ಮೆ ಇದೆ. ಯಾಕೆಂದರೆ ಒಂದು ಈಜು ಕಲಿತ್ರೆ ಯಾರಾದರೂ ಒಲಿಂಪಿಕ್ಸ್ ಹೋಗಿ ನಮ್ಮ ದೇಶಕ್ಕೆ ಒಂದು ಗೌರವ ಮೆಡಲ್ ತರ್ತಾರೆ, ಅದು ಒಳ್ಳೆಯ ಕೆಲಸ. ಆದರೆ ನಾನೇನು ಮಾಡಿದೆ, ನೀರಿಗೆ ಬಿದ್ದವರನ್ನು ತೆಗಿಲಿಕ್ಕೆ ಒಂದು ಜನ ಆಗಬೇಕಲ್ಲ, ಎಲ್ಲರೂ ಅದಕ್ಕೆ ಹೋದರೆ ನನ್ನ
ಎಲ್ಲರೂ ಈಜುಪಟುಗಳಾಗ್ಬಿಟ್ರೆ ಸೇವೆ ಮಾಡೋಕೆ ಬರ್ಬೇಕಲ್ಲ.
ಸೇವೆ ಬೇಕಲ್ಲ. ಅದೆಲ್ಲ ಸಹ ನನ್ನ ಮಕ್ಕಳು ಇಲ್ಲಿ ದಿವ್ಯಾಂಗರಾಗಿದ್ದರೆ ನಾನು ಎಲ್ಲಾದರೂ ಒಂದು ನೀರಿಗೆ ಬಿದ್ದವನು ತೆಗೆಯುವುದು, ಮೃತದೇಹ ತೆಗೆಯುವುದು, ಅವ್ರದ್ದು ಒಂದು ಆಶೀರ್ವಾದ ಇರ್ತದೆ. ಆ ಆಶೀರ್ವಾದ ಫಲದಿಂದ ನನ್ನ ಮಕ್ಕಳಾದರೂ ಇನ್ನಾದರೂ ಒಳ್ಳೇದಾಗ್ತಾರೆ, ಗುಣ ಆಗ್ತಾರೆ, ಎಲ್ಲ ನಾ ಮಕ್ಕಳ ಥರ ಓಡಾ ಓಡಾಡ್ತಾರಂತ ಆಸೆ ಇರ್ತದೆ. ಅದೇ ರೀತಿ ನಾನು ಸಹ ನೀರಲ್ಲಿ ಬಿದ್ದವರನ್ನು ತೆಗೆಯುವುದು, ಬಚಾವ್ ಮಾಡೋದು, ಬೀಚಲ್ಲಿ ಬಿದ್ದವರನ್ನು, ಹಾಗೆ ಎಲ್ಲ ಕಡೆಗೆ ಸಹ ಮಾಡ್ತಿದ್ದೆ. ಹಾಗೆ ಮಾಡ್ತಾ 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 ಈಗ ಸುಮಾರು ಒಂದು ಇಪ್ಪತ್ತು ವರ್ಷ ಆಯಿತು. ಈಗ ಆ ಮಕ್ಕಳಿಗೆ ಒಬ್ಬನಿಗೆ ಇಪ್ಪತ್ತ್ಮೂರು ವರ್ಷ ಅಂತ ಆದವನು ನಿರಂಜನವನು ಈಗ ತೀರಿ ಹೋಗಿ ಮೂರು ವರ್ಷ ಆಯಿತು. ತೀರಿ ಹೋದ ಒಂದೇ ತಿಂಗಳಲ್ಲಿ ನಮ್ಮ ತಂದೆ ತೀರಿ ಹೋದರು. ತಂದೆ ತೀರಿ ಹೋಗೋ ಒಂದು ಅವಘಡ ನಡೆದಿದೆ, ಮೂರು ವರ್ಷ ಆಯಿತು. ನಮ್ಮ ತಂದೆ ಲಾಸ್ಟ್ ಸ್ಟೇಜಲ್ಲಿ ಮನೆಯಲ್ಲಿದ್ದರು. ನಾನು ಮನೇಲಿ ನೋಡುವಾಗ ತಂದೆಗೆ ಆಕ್ಸಿಜನ್ ಸಿಲಿಂಡರ್ ಇಟ್ಟಿದ್ದೇವೆ, ಎಲ್ಲ ಕರೆಕ್ಟ್ ಆಯಿತು. ನಾನು ಹೇಳಿದೆ ಮನೆಯಲ್ಲಿ ತಂದೆಗೆ ಹುಷಾರಾಗಿ ನೋಡ್ಕೊಳ್ಳಿ. ಮತ್ತೊಬ್ಬರು ಆಗ ನನಗೆ ಮೂರು ಗಂಟೆಗೆ ಒಂದು ಕಾಲ್ ಬರ್ತದೆ, ನಮ್ಮ ಕಟ್ಪಾಡಿ ಅಂತ ಅಲ್ಲೊಂದು ಊರಲ್ಲಿ ಯಾರೋ ಒಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ನೀರಲ್ಲಿದ್ದಾರೆ, ಜೀವಂತ ಆಗಿದ್ದಾರೆ, ಇಷ್ಟು ನೀರು ಬಂದಿದೆ, ನೀರಲ್ಲಿದ್ದಾರೆ. ನನಗೆ ಅಲ್ಲಿ ಕಾಲ್ ಬರ್ತದೆ. ಅಲ್ಲಿ ಸತ್ಯದ ತುಳುವರ ಟೀಮ್ನವರು ಅಧ್ಯಕ್ಷ ಪ್ರವೀಣ್ ಅಂತ ಇದ್ದಾರೆ, ಅವ್ರು ಫೋನ್ ಮಾಡ್ತಾರೆ. ನಾನು ಮೂರು ಗಂಟೆಗೆ ಇಲ್ಲಿಂದ ನಮ್ಮ ತಂದೆನ ಮನೆಯಲ್ಲಿ ಹೇಳಿದೆ, ಹುಷಾರಾಗಿ ನೋಡ್ಕೊಳ್ಳಿ, ನಾನು ಹೋಗ್ತೇನಂತ. ಅದೇ ರಾತ್ರಿ ಮೂರು ಗಂಟೆ ಹೋದೆ. ಹೋಗುವಾಗ ಸೇತುವೆಯಿಂದ, ಆಗ ನೀವು ನೋಡಿದರೆ ಲಾಕ್ಡೌನ್ ಆಗಿರಬೇಕು, ಲಾ ಇದು ಲಾಕ್ಡೌನ್ ಇದು ಇತ್ತಲ್ಲ ಕರೋನಾ ಸಮಯದಲ್ಲಿ, ಆವಾಗ ಅವರು ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಸೇತುವೆ ಮೇಲಿಂದ ಹಾರಿದ್ದಾರೆ. ಹಾರುವಾಗ ಏನು ಮಾಡಿದ್ದಾರೆ ಅವರು, ದೊಡ್ಡ ರೈನ್ ಕೋಟ್ ಹಾಕಿದ್ದಾರೆ, ಹೆಲ್ಮೆಟ್ ಹಾಕಿದ್ದಾರೆ, ಬೈಕಲ್ಲಿಟ್ಟಿದ್ದಾರೆ, ಸೀದಾ ಹೋಗಿ ನೀರಿಗೆ ಹಾರಿದರು.
ನೀರಿಗೆ ಹಾರಿದಾಗ ಆ ಜಾಕೆಟ್ ಒಳಗಡೆ ಫುಲ್ಲು ನೀರು ಇದು ಗಾಳಿ ಹೋಯ್ತು. ಅವ್ರು ಮುಳುಗಲೇ ಇಲ್ಲ, ತೇಲ್ತಾ ಶುರು ಮಾಡಿದ್ರು. ಒಂದು ನೂರು ಮೀಟ್ರ್ ಹೋದಾಗ ಅವ್ರಿಗೊಂದು ಕಾಲಿಗೆ ದೇವರ ಕೃಷ್ಣ ದೇವರ ಕಾಲಿಗೆ ಒಂದು ಬಂಡೆ ಸಿಕ್ತು, ಅಲ್ಲಿ ಹೋಗಿ ನಿಂತ್ಕೊಂಡ್ರು. ಇಷ್ಟು ನೀರು ಬಂತು. ನಾನು ಹೋಗುವಾಗ ಅವ್ರಿಗೆ ಕುತ್ತಿಗೆ ತನಕ ನೀರು ಬಂದಿದೆ. ನಾನು ಬಂದೆ, ಸೇತುವೆ ಮೇಲಿಂದ ಹಾರಲಿಕ್ಕೆ ನನಗೆ ಆಗಲ್ಲ, ಅಷ್ಟು ಎತ್ತರ ಉಂಟು. ಸೈಡಲ್ಲಿ ಬಂದು ಅವ್ರ ಹತ್ರ ಹೋಗಲಿಕ್ಕೆ ಇನ್ನೂರು ಮೀಟ್ರ್ ಉಂಟು. ಹೋಗುವಾಗ ನನ್ನ ಹಗ್ಗ ಕ್ಯಾನ್ ತಗೊಂಡು ಹೋಗ್ತೀನಿ. ಅಲ್ಲಿ ಹೋಗುವಾಗ ಅವ್ರಿಗೆ ಇಲ್ಲಿ ತನಕ ನೀರು ಬಂದಿದೆ. ಇನ್ನೇನು ಅವರ ಪ್ರಾಣ ಹೋಗ್ತದೆ ಅಂತ ಹೇಳುವಾಗ ಒಂದು ಒಂದೇ ಎರಡು ನಿಮಿಷದಲ್ಲಿ ಅವರು ಕೃಷ್ಣನ ಜಪೆ ಮಾಡ್ತಾಯಿದ್ರು, ಕೃಷ್ಣ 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 ಅಂತ. ನಾನು ಹೋದೆ, ಸಮಾಧಾನ ಮಾಡಿದೆ, ನಿಮ್ಮ ಹತ್ರ ಈಶ್ವರ ಬಂದ ಈಶ್ವರ ಬಂದ ಅಂತ. ಯಾಕೆಂದರೆ ಯಾರೇ ಆಗಲಿ ಅಲ್ಲಿ ಹೋದಾಗ ಅವ್ರು ನಮ್ಮ ಸಮಾಧಾನ ಮಾಡದಿದ್ರೆ ನಮ್ಮನ್ನು ಗಟ್ಟಿಯಾಗಿ ಹಿಡಿದು ಬಿಡ್ತಾರೆ. ಯಾಕೆಂದರೆ ಅವರಿಗೆ ಈಜು ಗೊತ್ತಿರೋದಿಲ್ಲ. ಆವಾಗ ನಾವು ಅವರಿಗೆ ಧೈರ್ಯ ಭರಿಸಬೇಕು. ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಕ್ಯಾನ್ ಮೇಲೆ ಮಲ್ಕೊಳ್ಳಿ, ನಾನು ಮೇಲೆ ತರ್ತೀನಿ ಅಂತ. ಆವಾಗ ಅವ್ರನ್ನ ಕ್ಯಾನ್ ಮೇಲೆ ಮಲಗಿಸಿ ಅಲ್ಲಿಂದ ಅದೇ ರಾತ್ರಿ ಮೂರು ಗಂಟೆ ರಾತ್ರಿಗೆ ಮೂರು ಮೂರುವರೆ ಗಂಟೆ ರಾತ್ರಿಗೆ ಮೇಲೆ ಎಳೆದು ಬಂತು. ಸುಮಾರು ಇನ್ನೂರು ಮೀಟ್ರ್ ಮೇಲೆ ಹಾಕಿದ್ದೀನಿ. ಆವಾಗ ಅವ್ರ ಮೇಲೆ ಬಂದವರು, ನಾನು ಕೇಳಿದೆ, ನೀವು ಆರೋಗ್ಯ ಸ ಸರಿ ಇದ್ರಿಯಾ ಕೇಳಿದೆ. ಆದ ಅವರು ಹೇಳಿದ್ದು, ಯಾರಾದರೂ ಖುಷಿ ಹಂಗೆ thanks ಹೇಳ್ತಾರಲ್ಲ, ಆದರೆ ಅವರು ಮೂ ಎರಡು ಮೂರು ಗಂಟೆ ನೀರಲ್ಲಿದ್ದರು, ಒಂದು ಡಿಪ್ರೆಷನ್ ಹೋಗ್ಬಿಟ್ರು. ಅವ್ರು ಹೇಳಿದ್ದು, ನನ್ನದೊಂದು ಹೆಲ್ಮೆಟ್ ಒಂದು ಹೋಯ್ತು, ತರ್ತೀರಾ ಕೇಳ್ತಾರೆ. ನಾನು ಹೇಳಿದೆ, ಅವರು ಪಾಪ ಡಿಪ್ರೆಷನ್ ಇರ್ಲಿಕ್ಕೆ ಹೋಗಿ ಏನು ಮಾತಾಡಲಿಲ್ಲ. ಅವ್ರನ್ನ ಕರ್ಕೊಂಡೋಗಿ ಸೀದಾ ಆಸ್ಪತ್ರೆಗೆ ಹಾಕಿ ಅವರ ಮನೆಯವರಿಗೆ, ಹೆಂಡತಿ ಮಕ್ಕಳಿಗೆ ಫೋನ್ ಮಾಡಿದೆ, ಬಂದರು. ಇನ್ನೂ ಸಹ ಅವರು ಆರೋಗ್ಯವಾಗಿದ್ದಾರೆ. ಅಂಥ ಅವಡ ಅವಘಡಗಳು ತುಂಬ ಆಗ್ತದೆ. ಯಾಕೆಂದರೆ ಪಾಪ ಅವ್ರು ಬಿದ್ದಿದ್ದಾರೆ, ಅವ್ರೇನು ಡಿಪ್ರೆಷನ್ಲಿದ್ದರು, ಆ ಥರ ಆಯಿತು, ಏನು ಮಾಡಲಿಕ್ಕೆ ಆಗೋದಿಲ್ಲ. ಅಂಥ ಅವಘಡಗಳು ತುಂಬ. ಅದೇ ರೀತಿ ನಾನು ಈಗ ನೀರಿಗೆ ಬಿದ್ದವ್ರನ್ನ ರಕ್ಷಣೆ ಮಾಡಿ ಸುಮಾರು ಅರವತ್ತೈದು ಜನ ಮೇಲ್ಪಟ್ಟಿದ್ದಾರೆ. ಎಲ್ಲ ಕಡೆ ಅಲ್ಲಲ್ಲ ಅಲ್ಲಲ್ಲ ಈ ಥರ ಆಗಿದ್ದು, ಬಂದರಲ್ಲಿ ಬಿದ್ದದ್ದು, ಬೀಚಲ್ಲಿ ಬಿದ್ದದ್ದು, ಅವಘಡದಲ್ಲಿ ಸುಮಾರು ಸಾವಿರಕ್ಕಿಂತ ಜಾಸ್ತಿ ಇದೇ ಥರ ನೀರಿಗೆ ಬಿದ್ದ ಮೃತದೆಲ್ಲ ತೆಗ್ದೀನಿ. ನಿಮ್ಗೆ ನೋಡ್ತಾ ಇದ್ರಿ ಇಷ್ಟು ತನಕ. ಹಾಗೆ ತೆಗಿತಾ ತೆಗಿತಾ ನಾನೀಗ ಈ ಮಟ್ಟಕ್ಕೆ ಬಂದಿದ್ದೇನೆ. ಗೊತ್ತಲ್ಲ ನಿಮಗೆ, ಎಲ್ಲ ಕಡೆ ಈಗ ನಮ್ಮ ಈಗ ಕರೆ ಬರ್ತಾ ಉಂಟು. ಕರೆ ಬರಲಿಕ್ಕೆ ಈಗ ನಮ್ಗೆ ಒಂದೇ ಒಂದು ಕಾರಣ, ಈಗ ನೀವು ಹೇಗೆ ಬಂದ್ರಿ ನನಗೆ, ನಾನು ಮುಂಚೆ ಒಂದು ಬಾವಿಯಲ್ಲಿ ಕಪ್ಪೆ ಇದ್ದಾಗೆ, ಒಂದು ಗುಬ್ಬಚ್ಚಿ ಇದ್ದ ಹಾಗೆ, ಆ ಹೊರ ಪ್ರಪಂಚನೇ ಗೊತ್ತಿಲ್ಲ ನನಗೆ. ನಮ್ಮಲ್ಲೇ ನಮ್ಮ ಉಡುಪಿ ಭಾಗದಲ್ಲಿ ತೆಗಿತಾ ಇದ್ದೆ. ಆ ಬಾವಿ ಈ ಬಾವಿ ಎಲ್ಲಿ ಕಂಪ್ಲೇಂಟ್ ಮತ್ತು ಆ ಬಾವಿಯಲ್ಲಿ ಕಡಲಲ್ಲಿ ತೆಗಿತಿದ್ದೆ. ಆಮೇಲೆ ನಮಗೆ ಬಂದದ್ದು ನಮ್ಮ ಕಲಾ ಮಾಧ್ಯಮದ ಪರಂ ಸರ್ ಹೇಳ್ಬೋದಲ್ಲ, ಅವರು ನಮ್ಮ ಒಂದು ಇಂಟ್ರಡ್ಯೂ ಇದೇ ಥರ ಇಂಟ್ರಡ್ಯೂಸ್ ಮಾಡಬೇಕಂತ ಬಂದರು. ಅವ್ರು ಬಂದಾಗ ನಾನು ಸಿಕ್ಕಿಲ್ಲ, ಯಾರ ಇದ್ದಾರೆ ಮಾರ್ರೆ, ನಾನು ನೀರಿಗೆ ಮುಳುಗ್ತೇನೆ ಬರ್ತೀನಿ, ಅವ್ರು ಫೋನ್ ಮಾಡ್ತಾರೆ, ಇಲ್ಲ ನನಗೆ ಪುರ್ಸೋತಿಲ್ಲ, ನಾನು ಹೋಗ್ತೇನೆ. ಎರಡು ಅವರು ಅಷ್ಟು ದೊಡ್ಡ ಒಂದು ಯೂಟ್ಯೂಬರು ಕಲಾ ಮಾಧ್ಯಮ ಗೊತ್ತಿಲ್ಲ ನನಗೆ. ಯಾಕೆ ನಾನು ಅಂಥದ್ದೆಲ್ಲ ನೋಡೋದಿಲ್ಲ. ನಮ್ಮದು ಆವಾಗ ಇದೇ ಮಾಡಲಿ ಯಾವುದು, ನಮ್ಮದು ಯೂಟ್ಯೂಬ್ ಇಲ್ಲ ಏನಿಲ್ಲ, ವೀಡಿಯೋ ಫೋಟೋ ಮಾಡೋದು ಗೊತ್ತಿಲ್ಲ ಯಾವುದು ಸಹ. ಸರಿ ಬಂದೆ, ತೆಗೆದೇ ಹೋಯ್ತು. ಒಂದು ಸಲ ಬಂದರು ಸಿಕ್ಕಿಲ್ಲ. ಎರಡನೇ ಸಲ ಬಂದಾಗ ನಾನು ಸಿಕ್ಕಿಲ್ಲ ಅಂತೇಳಿ ನಮ್ಮ ಮಲ್ಪೆ ಅಲ್ಲಿ ಕಟ್ಪಾಡಿ ರವಿ ಕಟ್ಪಾಡಿ ಅಂತ ಇದ್ದರು, ಸೂಪರ್, ನಮ್ಮ ನಂತರ ಸೋಷಿಯಲ್ ವರ್ಕರ್ ಅವರು, ಒಳ್ಳೆಯ ಜನ ಅವರು, ಅವ್ರದ್ದು ಮಾಡಿದರು. ಸರಿ ಮಾಡಿದರು, ಅವರು ಹೋದರು. ಆಮೇಲೆ ಮೂರನೇ ಸಲ ಕರೆದ್ರು. ಮೂರನೇ ಸಲ ಬರುವಾಗ ಸರಿ ಬನ್ನಿ ಅಂತ ಹೇಳಿದೆ. ಆವಾಗ ನನಗೆ ಪುಟ್ಟ ಪುಟ್ಟ ಇಲ್ಲಿ ಆವಾಗ ಪತ್ರಿಕೆ ಮಾಧ್ಯಮ ಚಿಕ್ಕದಾಗಿ ಬರ್ತಿತ್ತು, ಅವ್ರು ಬಂದರು. ಅವರು ನಮ್ಮ ಈ ಬೆಂಗಳೂರಿನ ಸಮಸ್ತ ಜನತೆಗೆ ಒಂದು Eshwar malpe ಅಂತ ಒಂದು ತೋರಿಸ್ಬಿಟ್ರು, ಆ ರೀಚ್ ಮಾಡ್ರು.
ಕರ್ನಾಟಕಕ್ಕೆ ರೀಚ್ ಮಾಡಿಸ್ಬಿಟ್ಟು.
ಅದರ ಮೇಲೆ ಉಂಟಲ್ಲ ಎಲ್ಲ ನನಗೆ ಪತ್ರಿಕೆ ಮಾಧ್ಯಮ ಟಿ ವಿಯವರು ಎಲ್ಲ ಇಂಟ್ರೊಡ್ಯೂಸ್ ಮಾಡಿದರು. ಆವಾಗ ಜಗತ್ತಿಗೆ, ನಮ್ಮ ಜಗತ್ತಿಗೆ ಸಹ ಗೊತ್ತಾಯಿತು, ಹೊರದ ಹೊರ ಎಲ್ಲಿ ಹೊರ ದೇಶದಲ್ಲಿ ಇಂಥ ಒಂದು ಮುಳುಗುವವರು ಇದ್ದರು, ನೀರಲ್ಲಿ ತೆಗಿತಾರೆ, ಉಚಿತವಾಗಿ ತೆಗಿತಾರೆ, ಎಷ್ಟೊತ್ತು ಮಾಡಿದ್ರು ಬರ್ತಾರೆ, ಆಂಬುಲೆನ್ಸ್ ಬರ್ತದೆ ಅಂತ ಗೊತ್ತಾಗಿದ್ದು ನಮ್ಮ ಪತ್ರಿಕೆ ಮಾಧ್ಯಮ ನಿಮ್ಮಂಥವ್ರ ಒಂದು ಯೂಟ್ಯೂಬ್ ಆ ಥರ ನೀವು ಹೇಗೆ ಮಾಡ್ತೀರಿ ಅದೇ ಥರ ಎಲ್ಲರೂ ಮಾಡಿದ್ರಿಂದ ನನಗೆ ಈಗ ಈ ಥರ ಬಂದಿದೆ.
ಹೌದು. ಈಗ ನಿಮ್ಮ ಆದಾಯ ಹೇಗಿದೆ, ಮನೆ ಹೇಗಿದೆ, ಬದುಕು ಹೇಗಿದೆ?